ದಿನಾಂಕ 10/10/2025ರಂದು Vishwabahujanadhwaj & samvidhanRakshaSena ಸಂಘಟನೆ ವತಿಯಿಂದ ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ಮನವಿಯನ್ನು ಸಲ್ಲಿಸ್ತಾ ಇದ್ದೇವೆ. ಕಾರಣ, ಈ ವಿಷಯ ಅಕ್ರಮ ಕಟ್ಟಡಗಳನ್ನು ಸಕ್ರಮಗೊಳಿಸುವ ಅತಿ ಅವಶ್ಯವಿದ್ದು, ಕರ್ನಾಟಕ ರಾಜ್ಯಾದ್ಯಂತ ಇರುವಂಥ ಶೋಷಿತ ಸಮುದಾಯಗಳ ಜನರು ಬಹಳ ಅತಿ ತುರ್ತು ಪರಿಸ್ಥಿತಿಯನ್ನು ಅನುಭವಿಸ್ತಾ ಇದ್ದಾರೆ. ಕಾರಣ, ಬ್ಯಾಂಕುಗಳಲ್ಲಿ ಅವರಿಗೆ ಸಾಲ ದೊರೆಯಂಗಿಲ್ಲ. ಅದೇ ಆಸ್ತಿ ಅವರು ಏನೋ 10, 20 ಸಾವಿರ, 50,000 ಕೊಟ್ಟು ಒಂದು 20, 30 ಜಾಗ ತಗೊಂಡಿರ್ತಾರ. ಅಲ್ಲಿ ಅವರು ಮನೆಗಳನ್ನ ಕಟ್ಕೊಂಡು ಆ ಮನೆಗಳ ಒಳಗೆ ವಾಸ ಆಗಿರ್ತಾರ. ಅಥವಾ ಈ ಸರ್ಕಾರದಿಂದ ನಿಗಮಗಳಿಂದ ಕಟ್ಟಿದ್ದಂಥ ಲಿಡ್ಕರ್ ಸಂಸ್ಥೆ ಇರಲಿ, ಕಂಬಾರ, ಕುಂಬಾರ, ನೇಕಾರ ರಂತ ಎಲ್ಲ ನಿಗಮಗಳಿಂದ ಕಟ್ಟಿಕೊಟ್ಟಂಥ ಕಟ್ಟಡಗಳನ್ನ, ಮನೆಗಳನ್ನ ಈ ಜನಸಂಖ್ಯೆ ಹೆಚ್ಚಿಗೆ ಆಗಿ 30-40 ವರ್ಷದಿಂದ ಜೀವನ ಮಾಡ್ತಾ ಇರುವಂಥ ಮನೆಗಳಲ್ಲಿ ಜನಸಂಖ್ಯೆ ಜಾಸ್ತಿ ಆಗಿ ಅವರಿಗೆ ಸಂಬಂಧಪಟ್ಟ ಜಾಗದ ಪಕ್ಕದಲ್ಲಿ ಇರುವಂಥ ಜಾಗೆಯೊಳಗೆ ಅವರ ಮನೆಗಳನ್ನ ಕಟ್ಟಿಕೊಂಡು ವಾಸ ಮಾಡ್ತಾ ಇರ್ತಾರೆ. ಜನಸಂಖ್ಯೆ ಜಾಸ್ತಿ ಆದ ಕಾರಣ ಮನೆ ಪಕ್ಕದಲ್ಲಿರುವಂಥ ಜಾಗೆಯನ್ನ ಅತಿಕ್ರಮಣ ಮಾಡಿಕೊಂಡು ಅದರ ಮೇಲೆ ಮನೆಗಳನ್ನ ಕಟ್ಟಿರ್ತಾರೆ. ಕಾನೂನು ಪ್ರಕಾರ ಈ ಜಾಗ ಅವರಿಗೆ ಸಂಬಂಧಪಟ್ಟಿದ್ದಿದ್ರೂ ಅವ್ರದ ಮಾಲೀಕತ್ವ ಇರುವುದಿಲ್ಲ. ಕಾರಣ, ಸರ್ಕಾರಿ ನಿಯಮಗಳ ಪಾಲನೆ ಮಾಡುವಂಥ ಅವಶ್ಯಕತೆ ಇರುವ ಕಾರಣ ಹಾಗೂ ಆ ಜಾಗೆಗೆ ಟ್ಯಾಕ್ಸ್ ತುಂಬುವ ಅವಶ್ಯಕತೆ ಇರುವುದು ಹಾಗೂ ಈಗ ಹೊಸದಾಗಿ ಬಂದಿರುವಂಥ ಕಾನೂನಿನ ಪ್ರಕಾರ ಈ ಸ್ವತ್ತು ಅನ್ನೋ ಒಂದು ಸರ್ಕಾರಿ ದಸ್ತಾವೇಜು ಪಡೆಯಲು ಆಸ್ತಿಗಳ ವಿವರಣೆಗಳಲ್ಲಿ ನಮ್ಮ ಸ್ಕ್ವೇರ್ ಫುಟ್ ಎಷ್ಟು ಅಳತೆಯ ಉದ್ದ ಅಗಲ ಇರುವಂಥ ಅಳತೆ ಪ್ರಮಾಣ ದೃಢೀಕರಿಸುವ ಸರ್ಟಿಫಿಕೇಟ್ ಬೇಕಾಗಿರುವ ಕಾರಣ ಜನರಿಗೆ ಈಗ ಅತಿ ಅವಶ್ಯ ಇದೆ. ಸುಮಾರು 30-40 ವರ್ಷಗಳಿಂದ ಸರ್ಕಾರದಿಂದ ಯಾವುದೇ ಅಕ್ರಮ ಕಟ್ಟಡಗಳಿಗೆ ಅಥವಾ ಅಕ್ರಮ ಆಸ್ತಿಗಳಿಗೆ ಸಕ್ರಮ ಮಾಡುವಂಥ ಯಾವುದೇ ಕಾನೂನನ್ನು ರಾಜ್ಯ ಸರ್ಕಾರ ಘೋಷಣೆ ಮಾಡಿಲ್ಲ. ಈ ವಿನಂತಿಯನ್ನು ಕೇಳಿದ ತಕ್ಷಣ ಆದಷ್ಟು ಬೇಗನೆ ರಾಜ್ಯ ಸರ್ಕಾರ ಕ್ಯಾಬಿನೆಟ್ನಲ್ಲಿ ನಿರ್ಣಯ ತಗೊಂಡು ಸಂಬಂಧಪಟ್ಟ ಎಲ್ಲ ಮಂತ್ರಿಮಂಡಲ ತಮ್ಮ ವಿಶ್ವಾಸಕ್ಕೆ ತೆಗೆದುಕೊಂಡು ಈ ಕೂಡಲೇ ಈ ಅಕ್ರಮ ಸಕ್ರಮ ಕಾನೂನನ್ನು ತಂದು ಅದರಲ್ಲಿ ಎಲ್ಲ ಶೋಷಿತ ಸಮುದಾಯಗಳ ಜನರದ ಪರ ಮತ್ತು ಈ ನಿಗಮಗಳಿಂದ ಅತಿಕ್ರಮಣ ಮಾಡಿದಂಥ ಜಾಗ ಅವಕ್ಕೆ ಬರುವಂಥ ಈ ಏನು ಕರ ಇದೆ ಅಥವಾ ದಂಡ ಇದೆ, ಅದ ಸರ್ಕಾರ ತುಂಬಿಕೊಂಡು ಅವರಿಗೆ ಪರವಾನಗಿ ನೀಡಬೇಕೆಂದು ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಹಾಗೂ ಕರ್ನಾಟಕ ಸರ್ಕಾರದ ಎಲ್ಲ ಮಂತ್ರಿಮಂಡಲಕ್ಕೆ ನಾವು ಈ ಮೂಲಕ, ಈ ಸುದ್ದಿ ಮಾಧ್ಯಮದ ಮೂಲಕ ವಿನಂತಿಯನ್ನು ಮಾಡ್ಕೋತಾ ಇದ್ದೀವಿ. ಹಾಗೂ ಈ ಅರ್ಜಿಯನ್ನು ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾವು ನಮ್ಮ ಸಂಘಟನೆಯ ಮುಖಾಂತರ ಮನವಿ ಸಲ್ಲಿಸ್ತಾ ಇದ್ದೀವಿ. ಜೈ ಭೀಮ್, ಜೈ ಭಾರತ್.